ನಮಸ್ಕಾರ ಕರುನಾಡಿಗೆ, ಕನ್ನಡ ಕಲರ್ ಒಳಗೆ ತಮಗೆಲ್ಲ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ painter.
ಹಣ ಬಂದ, ಹಣ ಬಂದ.
Birla Opus, Birla Opus, Birla Opus.
I avoid. Violence likes me. I can't avoid.
Birla Opus ಬಗ್ಗೆ ವಿಡಿಯೋ ಮಾಡಿ ಅಂತ ಸುಮಾರು ಜನ ಕಮೆಂಟ್ನಲ್ಲಿ ತಿಳಿಸಿದ್ರಿ. ಆದರೆ ಬಿರ್ಲಾ ಒಪ್ಪೋಸ್ ಬಗ್ಗೆ ಮಾಹಿತಿ ಇಲ್ಲದೇನೆ ನಾವು ಹೇಗೆ ವಿಡಿಯೋ ಮಾಡೋದು ಹೇಳಿ? ಬಿರ್ಲಾ ಒಪ್ಪೋಸ್ ಬಗ್ಗೆ ವಿಡಿಯೋ ಮಾಡಬೇಕು ಅಂತಂದರೆ ನಾವು ಸುಮಾರು 6 ತಿಂಗಳಿಂದಾನೇ ಇದನ್ನ ಟ್ರಯಲ್ ಮಾಡ್ತಾನೆ ಇದ್ದೀವಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ಇವತ್ತು ನಾನು ಬಿರ್ಲಾ ಒಪ್ಪೋಸ್ ಪೇಂಟ್ ಬಗ್ಗೆ ತಿಳಿಸ್ಕೊಡ್ತೀನಿ. ಆದರೆ ಪೇಂಟ್ ಕಂಪ್ನಿ ಬಗ್ಗೆ ನಾನು ಇವತ್ತು ತಿಳಿಸ್ಕೊಡೋದಿಲ್ಲ, ಬರೀ distemper ಬಗ್ಗೆ ಮಾತ್ರ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಬಿರ್ಲಾ ಒಪ್ಪೋಸ್ ಬಗ್ಗೆ ಕಂಪ್ಲೀಟ್ ಆಗಿ ವಿಡಿಯೋ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ,
ಏನ್ ಬೇಕಾದ್ರೂ ಕೇಳಿ, ಧೈರ್ಯವಾಗಿ ಕೇಳಿ, ಸಂಕೋಚ ಪಟ್ಕೋಬೇಡಿ.
ಖಂಡಿತವಾಗಿಯೂ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಈಗ ವಿಡಿಯೋ ಕಡೆ ಗಮನ ಹರಿಸೋಣ. ಮೊದಲನೇದಾಗಿ ನಾನು ಬಿರ್ಲಾ ಒಪಸ್ಸಿನ distemper ಬಗ್ಗೆ ಮಾಹಿತಿ ಕೊಡ್ತೀನಿ.
अच्छा, ठीक है।
ಮೊದಲನೇದಾಗಿ ನನಗೆ ಇಂಪ್ರೆಸಿವ್ ಅನಿಸಿದ್ದು ಅಂದರೆ ಇದ್ರದ್ದು ಲೇಬಲ್ ಕ್ವಾಲಿಟಿ. ಇದು ಪ್ರಿಂಟಿಂಗ್ ಏನಿದೆಯಲ್ಲ, ಲಕ್ಸುರಿ ಎಮೋಷನಲ್ಲಿ ಯಾವ ಥರ ಪ್ರಿಂಟಿಂಗ್ ಕೊಟ್ಟಿದ್ದಾರೋ ಅದೇ ಥರ ಪ್ರಿಂಟಿಂಗ್ನ ಈ ಡಿಸ್ಟೆಂಪರಲ್ಲೂ ಕೂಡ ಕೊಟ್ಟಿದ್ದಾರೆ. ಇವರು ಪ್ರಿಂಟಿಂಗ್ ನೋಡೋದಾದರೆ ಒಳ್ಳೆ ಕ್ವಾಲಿಟಿಯ ಪ್ರಿಂಟಿಂಗ್ನ ಕೊಟ್ಟಿದ್ದಾರೆ, ಅಟ್ರಾಕ್ಟಿವ್ ಆಗಿದೆ. ಇದು ಬಿರ್ಲಾ ಒಪಸ್ಸಿನ ಲಕ್ಸುರಿ ಎಮೋಷನ್, ಇದು ಒನ್ ಪ್ಯೂರ್ ಎಲಿಗೆಂಟ್ ಅಂತ. ಈ ಪ್ರಿಂಟಿಂಗು ಮತ್ತು ಈ ಪ್ರಿಂಟಿಂಗು ನೋಡೋದಾದರೆ ಈಕ್ವಲೆಂಟ್ ಇದೆ ಅಂತಲೇ ಹೇಳ್ಬೋದು. ಇದು ಏನು ಲುಕ್ ಕಾಣ್ತಾ ಇದೆಯಲ್ಲ ಅದೇ ಲುಕ್ ಇದು ಕಾಣ್ತದೆ. ಕಲರ್ ಸ್ವಲ್ಪ ಬದಲಿ ಇರ್ಬೋದು ಅಷ್ಟೇ, ಸೇಮ್ ನೋಡೋಕೆ ಮಾತ್ರ ಇದೇನು ಕ್ವಾಲಿಟಿ, ಪ್ರಿಂಟಿಂಗ್ ಕ್ವಾಲಿಟಿ ಆಗಿರ್ಬೋದು ಮತ್ತು ಇದು ಡಬ್ಬಿ ಕ್ವಾಲಿಟಿ ಆಗಿರ್ಬೋದು, ಸೇಮ್ ಟು ಸೇಮ್. ಇದು ಟೆಕ್ನಿಕಲ್ ಪಾಯಿಂಟ್ಸ್ನ ನೋಡೋದಾದರೆ ಇವರು ಡಿಸ್ಟೆಂಪರ್ಗೆ ಹೆಸರಿಟ್ಟಿರೋದೇ ಸ್ಟೈಲ್ ಸೂಪರ್ ಬ್ರೈಟ್ ಅಂತ. ಇದರಲ್ಲಿ ಹಲವಾರು ಬೇಸ್ಗಳು ಬರ್ತವೆ. ಇದರಲ್ಲಿ SBD1 ಅಂತ ಇದು ಬೇರೆ ಬೇರೆ ಬೇಸ್ಗಳಲ್ಲೂ ಕೂಡ ಅವೈಲೇಬಲ್ ಇದೆ. ಇದು ಸುಮಾರು ಕಲರ್ಗಳಲ್ಲಿ ಕೂಡ ಅವೈಲೇಬಲ್ ಇದೆ. ಇವರು 6 ಮಂತ್ಸ್ ವಾರಂಟಿ ಕೂಡ ಕೊಡ್ತಾ ಇದ್ದಾರೆ. ಇದ್ರದ್ದು ಪ್ರೈಸ್ ನೋಡೋಣ ಬನ್ನಿ. ಇದ್ರದ್ದು MRP 100 ರೂಪಾಯಿ ಇದೆ, 1 kgಗೆ 100 ರೂಪಾಯಿ ಇದೆ. 6 ಮಂತ್ಸ್ ವಾರಂಟಿ ಕೊಡ್ತಾರೆ ಅಂದರೆ 100 ರೂಪಾಯಿ ಓಕೆ ಅಂತಲೇ ಹೇಳ್ಬೋದು. ನೀವು 2 kg ಅಥವಾ 5 kg ಮತ್ತು 10 kg ಅಥವಾ 20 kg ಹೆಂಗೆ ತೊಗೊಳ್ತೀರಲ್ಲ ಹಾಗೆ ರೇಟು ಕಡಿಮೆ ಆಗ್ತಾ ಹೋಗ್ತದೆ. 1 kgದಕ್ಕೂ 20 kgದಕ್ಕೂ ರೇಟ್ ಯಾಕೆ ಕಡಿಮೆ ಆಗುತ್ತೆ ಅಂತ ಒಬ್ಬರು ಕಮೆಂಟಲ್ಲಿ ತಿಳಿಸಿದ್ರು. ಏನೂ ಇಲ್ಲ, ಇದ್ರದ್ದು ಪ್ಯಾಕಿಂಗ್ ಚಾರ್ಜ್ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ನಾವು 20 kgದು ಒಂದೇ ಬಕೆಟು ಒಂದೇ ಸರಿ ಪ್ಯಾಕ್ ಮಾಡಿಬಿಡ್ತಾರೆ. ಹಾಗೆ 20 kg ಇದ್ರೆ ನಾವು ಒಂದೊಂದು kgದ 20 ಮಾಡಬೇಕು ಅಂದರೆ ಮಿನಿಮಮ್ ಏನಂದ್ರೂ ಈ ಥರದ್ದು 20 ಡಬ್ಬಿ ಬೇಕಾಗುತ್ತೆ. ಹಾಗೆ ಲೇಬರ್ ಕೂಡ ಜಾಸ್ತಿ ಬೇಕಾಗುತ್ತೆ, ಟೈಮ್ ಕೂಡ ಜಾಸ್ತಿ ಬೇಕಾಗುತ್ತೆ. ಅದಕ್ಕೋಸ್ಕರನೇ ಪ್ಯಾಕಿಂಗ್ ಚಾರ್ಜು ಸ್ವಲ್ಪ ಜಾಸ್ತಿ ಆಗಿರುತ್ತೆ ಅಂತಲೇ.
शाबाश बेटा, बहुत बढ़िया।
ಡಿಸ್ಟೆಂಪರ್ದು ಅಡ್ವಾಂಟೇಜ್ ಏನು ಅಂದರೆ ಈ ಥಿಕ್ನೆಸ್ಸು ದಪ್ಪ ಇರೋದ್ರಿಂದ ಯಾವುದೇ ಕಲೆಗಳಾಗಿರಲಿ ಒಂದೇ ಸಮನೆ ಮುಚ್ಕೊಂಡು ಹೋಗ್ಬಿಡ್ತವೆ. ಇನ್ನು ಎಲ್ಲೆಲ್ಲಿ ಬಳಸ್ತಾರೆ ಅಂದರೆ ಫಾರ್ಮ್ ಹೌಸ್ಗಳಲ್ಲಿ ಬಳಸ್ಬೋದು, ಮತ್ತು ಶೆಡ್ಗಳಲ್ಲಿ ಬಳಸ್ಬೋದು, ಹಾಗೆ ಕಾರ್ ಪಾರ್ಕಿಂಗಲ್ಲೆಲ್ಲ ನೀವು ಯೂಸ್ ಮಾಡ್ತೀರ ಅಂದರೆ ಅಲ್ಲಿ ಕೂಡ ಬಳಸ್ಬೋದು, ಕೊಟ್ಟಿಗೆಗಳಲ್ಲಿ ಬಳಸ್ಬೋದು, ಮತ್ತು ತೋಟದ ಮನೇಲೆಲ್ಲ ಬಳಸ್ಬೋದು. ಇದು ಥಿಕ್ನೆಸ್ಸು ದಪ್ಪ ಇರೋದ್ರಿಂದ ಕಲೆಗಳೆಲ್ಲ ಒಂದೇ ಕೊಟ್ಟಿಗೆ ಮುಚ್ಕೊಂಡು ಹೋಗ್ಬಿಡುತ್ತೆ.
ಇದನ್ನ ನಾವು ಇನ್ನೂ ಬಳಸೋಕ್ಕೆ ಶುರು ಮಾಡಿಲ್ಲ. ನಾವು ನೆಕ್ಸ್ಟ್ ಎಲ್ಲಾದರೂ ಅವಕಾಶ ಸಿಕ್ಕರೆ ಇದನ್ನ ಡಿಸ್ಟಂಪರ್ನ ಯೂಸ್ ಮಾಡಿ ಇದು ಹೇಗಿರುತ್ತೆ ಅಂತ ಲೈವ್ ಆಗಿ ನಿಮಗೆ ಡೆಮೋ ತೋರಿಸಿ ವಿಡಿಯೋ ಮಾಡಿ ನಿಮಗೆ ಹಾಕ್ತೀವಿ. ಅಲ್ಲಿವರೆಗೂ ನಮಸ್ಕಾರ. ಪೇಂಟಿಂಗ್ ಹಾಗೂ ಇಂಟೀರಿಯರ್ ಡಿಸೈನ್ನ ಡೀಟೇಲ್ಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡೋ ಮುಖಾಂತರ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ಬೋದು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
Your attention, please. Here we meet once again.